ಅಲ್ಲ ಲಕ್ಷ್ಮಿ, ನಾನು ಅಷ್ಟು ಒಳ್ಳೆ ಗಂಡ ಅನ್ಸಿದ್ನಾ ನಿಮ್ಗೆ?
ಒಳ್ಳೆ ಗಂಡ ಅಲ್ಲ, ನನ್ನ ಪಾಲಿನ ದೇವ್ರು ನೀವು. ನೀವು ಸಿಕ್ಕಿರೋದೇ ನನ್ನ ಪುಣ್ಯ. ಅಲ್ಲ, ನನಗೆ ಎಂಥ ಗಂಡ ಸಿಗ್ತಾನೋ ಅಂತ ಹತ್ತು ಬಿಟ್ಟಿತ್ತು. ಆದ್ರೆ ನೀವು ನನ್ನ ಪಾಲಿ ಸಿಕ್ಕಿದಿರಲ್ಲ, ದೊಡ್ಡ ದೇವ್ರಿದ್ದಂಗೆ ನೀವು ನನಗೆ. ರೀ, ಹಿಂಗೆ ಯಾವತ್ತೂ ಇರ್ರಿ, ಕುಡಿಯೋಕೆ ಪುಡಿಯೋಕೆ ಹೋಗ್ಬೇಡ್ರಿ. ಯಾಕೆ ಕುಡಿತೀರಿ ನೀವು? ಇಷ್ಟೆಲ್ಲ ಚಲೋ ಇದ್ದರು ಯಾಕೆ ಕುಡಿತೀರಿ ಹೇಳ್ರಿ?
ಅದೇನು ಗೊತ್ತೈತನ, ನಂಗೆ ಟೆನ್ಷನ್ ಆತಲೋ, ನಂಗೆ ಅಲ್ಲಿ ಅಂಗಡಿ ಕಡೆ ನೆನಪಾಗ್ಬಿಡ್ತೈತಿ. ನನಗೆ ಒಟ್ಟು ತಲ್ಯಾಗ ಟೆನ್ಷನ್ ಬರಬಾರ್ದದು. ಹಿಂಗೆ ನನಗೆ ಎಲ್ಲರೂ ನಕ್ಕೊಂತ ಮಾಡ್ಕೊಂತ ಇರ್ಬೇಕು. ಈಗ ನೋಡು, ಅಲ್ಲಿ ಅವು ಹಂಗಂದ್ಲ, ನಂಗೆ ಭಾಳ ಟೆನ್ಷನ್ ಆಗಿತ್ತು. ಇನ್ನು ಹೋಗ್ಬೇಕು ಅಂಗಡಿ ಕಡೆ ಅನ್ಸಾಕತ್ತಿತ್ತು. ಆದ್ರೆ ನನಗೆ ಇಲ್ಲಿ ಬಂದು ನಿನ್ನ ಜೊತೆ ಮಾತಾಡೋಣ, ಮತ್ತು ನಿನ್ನ ಮೇಲೆ ಪ್ರೀತಿ ಬತ್ತ. ಹಿಂಗಾಗಿ ನಂಗೆ ಕುಡಿಯೋಕೆ ಮನಸ್ಸಾಗಂಗಿಲ್ಲ. ಅದೊಂದು ನನಗೆ ಭಾಳ ತಲೆ ಇದೈತಿ. ಈಗಿಂದನ ಅಂತಲ್ಲ, ಮೊದ್ಲಿಂದನೂ ಹಂಗೆ ಐತಿ ನನಗೆ.
ಹೌದೇನಾ? ಸರಿ ಆಯಿತು. ಇನ್ನು ಮುಂದೆ ನಾನು ನಿಮ್ಮ ಕಡೆ ಒಟ್ಟ ಟೆನ್ಷನ್ ಕೊಡಲ್ಲ. ಅದಕ್ಕೆ ನಿಮ್ಮ ಮುಂದೆ ನಾನು ಏನೂ ಹೇಳೋದಿಲ್ಲ ರೀ. ಒಂದು ಕೆಲಸ ಮಾಡಿರಿ, ನೀವು ಯಾವತ್ತೂ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ನಂಗೆ ಯಾರು ಏನೋ ಅನ್ಲಿ ಏನೋ ಬೈಲಿ ನೀವು ತಲೆ ಹಾಕೋಕೆ ಹೋಗ್ಬೇಡ್ರಿ. ಅದನ್ನ ನಾನು ಹೆಂಗೆ ಸಾಲ್ವ್ ಮಾಡ್ಬೇಕು ಅನ್ನೋದು ಗೊತ್ತೈತಿ. ಇನ್ನು ಎಲ್ಲರ ಜೊತೆ ನಾನು ಯಾವ ರೀತಿ ಮಾತಾಡ್ಬೇಕು ಅನ್ನೋದನ್ನ ನಾನು ತಿಳ್ಕೊಂಬಿಡ್ತೇನೆ. ಇನ್ನು ಏಟಿಗೆ ಎದುರೇಟು ಕೊಟ್ರೆ ಇನ್ನು ನಮ್ಮದು ಜೀವನ ಆಗೋದಂತ ನಾನು ಅನ್ಕೊಂಡೇನಿ. ನೀವು ಇದಕ್ಕೆ ಏನಂತೀರಿ? ಮತ್ತು ನೀವು ಸಿಟ್ಟು ಮಾಡ್ಕೋಬಾರ್ದು.
ಅಂದ್ರೆ ನೀ ಹೇಳೋ ಅರ್ಥ ಏನು? ನಮ್ಮ ಅವ್ವನ ಬೈತೇನ ಹೊಳ್ಳಿ, ಮತ್ತು ನಮ್ಮ ಅಪ್ಪನ ಹೊಳ್ಳಿ ಬೈತೀಯ?
ಬೈಯಲ್ಲ ರೀ. ಈಗ ನಾನು ಕಷ್ಟಪಟ್ಟೆಲ್ಲ ಕೆಲಸ ಮಾಡಿರ್ತೀನಿ, ನೀ ಏನೂ ಮಾಡಿಲ್ಲ ಕುಂತು ತಿನ್ನಾತಿ ಅಂದ್ರೆ ಸಿಟ್ಟು ಯಾ ಹೆಣ್ಮಗಳಿಗೆ ಬರಲ್ಲ, ಬರುತ್ತಲ್ಲ. ಅದಕ್ಕೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅಷ್ಟೇ. ಹಿಂಗೆ ನಾನು ಇಷ್ಟೆಲ್ಲ ಕೆಲಸ ಮಾಡಿದೆ, ನಾನು ಹೆಂಗೆ ಖಾಲಿ ಕುಂತಿಲ್ಲ ಅಂತ ಹೇಳಕ್ಕೆ ಮಾತಿರುತ್ತಲ್ಲ, ಹಂಗೆ ಕೊಡ್ತೀನಿ. ಹೊಳ್ಳಿ ವಾದಿಸ್ತಾಳಂತ ನೀವು ಅನ್ನಕ್ಕೆ ಹೋಗ್ಬೇಡ್ರಿ ಏನು.
ಆಯ್ತು, ನಿನಗೆ ಹೆಂಗೆ ಬೇಕು ಹಂಗೆ ಮಾಡು. ನನಗೆ 2 ದಿನ ಫುಲ್ ಬಾಡಿಗೆ ಅದಾವ ಈಗ. ಆ ಬಾಡಿಗೆ ಮುಗಿಸಿ ಬಂದ ಮೇಲೆ ಎಲ್ಲಾರ ಹೊರಗೆ ಹೋಗುನು. ಹ್ಞೂ.
ಹ್ಞೂ ಸರಿ ಆಯ್ತು ರೀ.
ಅಣ್ಣ ಅಣ್ಣ, ಸರಿ, ಯಾಕೋ ನಮ್ಮ ತಮ್ಮ ಕರೆಯಾಕತ್ತಾನ, ನಾ ಒಂದಿಟ್ಟು ಹೋಗಿ ಮಾತಾಡಿ ಬರ್ತೇನೆ.
ಹ್ಞೂ.
ನೀವು ಒಂದು ಸ್ವಲ್ಪ ಹೊತ್ತು ಮಲ್ಕೋ, ನಾನು ಆಮೇಲೆ ಬರ್ತೇನೆ.
ಹ್ಞೂ ರೀ ಆಯಿತು. ಈಗೇನು ಮಕ್ಕಳದು ಕೆಲಸನ ಮಾಡಬೇಕೆಲ್ಲ, ಅಡುಗೆ ಪಡಿಗೆ ಮಾಡೀನಿ. ನಾ ಹಂಗೆ ನಡ ಭಾಳ ಹೊಡೆಯತ್ತಿತ್ತಲ್ಲ, ಹಂಗೆ ಒಂದು ಸ್ವಲ್ಪ ಕುಂತು ಹೋದ್ರಾತಂತ ಬನ್ನಿ. ನೀವು ಹೋಗ್ರಿ, ಯಾಕೆ ಕರೆಯತ್ತಾರ ಕೇಳೋಗ್ರಿ. ಇವ್ರು ಎಷ್ಟು ಒಳ್ಳೆಯವ್ರು ಅದಾರಲ್ಲ. ಹ್ಞೂ.
ಅಲ್ಲಲ್ಲಿ ಮನ್ಯಾಗ ಒಂದಿನಾರ ಈ ಕಡೆ ಬಂದ ನೋಡಿ ಮದುವೆ ಆದಾಗಿಂದ. ಹ್ಞೂ, ಹಂಗೆ ಬಿಡಲೇ, ಹೊಸ ಬರ್ತೈತಿ. ಈಗೆಲ್ಲ ಬರಕ್ಕೆ ಮನಸ್ಸು ಮಾಡೋದಿಲ್ಲ. ಆಮೇಲೆ ತಾನು ಹಳಿದಾತಂದ್ರೆ ತಾವು ಓಡಿ ಬರ್ತಾವ. ಹ್ಞೂ.
ಏನಪ್ಪ, ಏನ ಭಾಳ ದಿವಸಕ್ಕೆ ಬಂದಿಲ್ಲ ಮನೆಗೆ, ಹೆಂಗೈತೆ, ಆರಾಮದಿಲ್ಲ?
ಆರಾಮದನ್ ಬಿಡ ಯಾಕ. ಮತ್ತು ನೀ ಏನ ಆರಾಮದಿಯಲ್ಲ?
ಹ್ಞೂನಪ್ಪ, ಆರಾಮದೀನಿ. ಹ್ಞೂ, ಏನ್ರಿ ಕುಂತು ಬಿಟ್ರಲ್ಲ, ಹೊಲಕ್ಕೆ ಫಲಕ್ಕೆ ಹೊಕ್ಕರ ಇಲ್ಲ?
ಹೊಕ್ಕನ್ ತಡಿಲೆ, ಯಾಕ ನಾ ಕುಂತ್ರ ನಿಂಗೆ ಏನು ತರ ಸಾಕಾಕತ್ತೈತಿ? ಹೊಕ್ಕನ್ ತಡಿ ಅಷ್ಟು, ಹಂಗೆ ಯಾಕೆ ಮಾಡಕತ್ತಿ? ಏನ ಒಂದಿಟ್ಟು ಕುಂತು ಕೊಡುದಿಲ್ಲ, ಇತ್ತು ಕೊಡುದಿಲ್ಲ. ಅಯ್ಯ ಯಾಕ ಕುಂತಾನ್ ಬಿಡಟ, ಹಂಗೆ ಯಾಕೆ ಮಾಡಕತ್ತಿ ನೀನು? ಬಾರಿವಾ, ನೀ ಕುಂತು ಮಾತಾಡ್ಬಾಟ.
ಏ ಹೋಗಪ್ಪ, ಏನಂತ ಏನು ಮನ್ಯಾಗಿನ ಕೆಲಸ ಬಿಟ್ಟು ಎಲ್ಲ ಬಿಟ್ಟು ಮಾತಾಡ್ಕೊಂಡು ಕುಂಡ್ರಲ್ಲೇನ?
ಹ್ಞೂ, ಏನು ಮಾಡಕತ್ತಾರೋ?
ಅಯ್ಯೋಯ್ಯಪ್ಪ, ಗಾಳಿ ಬಹಳ ದಿನಕ್ಕೆ ಬೀಸ್ತಲ್ಲ ಮನೆ ಕಡೆ. ಹ್ಞೂ, ಏನಮ್ಮನಪ್ಪ ಈ ಕಡೆ ಬಂದೇ ಇಲ್ಲ.
ಏನು ಬಿಡ್ರಿ, ಅದು ಮದುವೆ ಆತಲ್ಲ ಮನ್ಯಾಗ ಅದ್ಲ, ಮತ್ತು ನಮ್ಮ ತಮ್ಮನ ಒಂದು ಮದುವೆ ಆತ. ಮನೆ ಕಟ್ಟೋದು, ಮನೆ ಬಿಚ್ಚೋದು, ಬಾಡ್ಗೆ ಹೀಗೆಲ್ಲ ಇವ ಭಾಳ ಅದು ಬರೋಕ್ಕಾಗಲಿಲ್ಲ. ಈಗ ಬಂದೇನಲ್ಲ, ಹೋಗ್ರಿ ಬಿಸಿ ಬಿಸಿ ಚಾ ಬಜ್ಜಿ ಮಾಡ್ಕೊಂಬರೋಗ್ರಿ. ಕೈ ಬಿಡು, ನಿನ್ನ ಗಂಡ ಇಲ್ಲೇ ಅದಾನ, ಅವ್ನ ಮುಂದೆ ಕೈ ಹಿಡ್ಕೋತಿಯಲ್ಲ.
ಏ ಸುಮ್ಮನಿರಲಿ, ಭಾಳ ದಿವಸ ಆತು ಮೊದ್ಲು ಬಂದೇ ಇಲ್ಲ, ಕೈಗೆ ಬೆಚ್ಚಗಾಗೇ ಇಲ್ಲ. ಹ್ಞೂ, ಆ ಕರಿಯನ್ನು ತೊಗೊಂಡು ಏನು ಮಾಡಲಿ? ನಿನ್ನಂಥ ಹ್ಞೂ, ಬಂಗಾರ ಅಂತ ಫಿಗರ್ ಬಿಟ್ಟು ಅವ್ನು ಹೆಂಗೆ ಹೊಲಕ್ಕೆ ಕಳಿಸ್ತಾನೆ ನೋಡಿ ಈಗ. ಹ್ಞೂ.
ಹ್ಞೂ, ಕಳಿಸ್, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೇಕು.
ಹ್ಞೂ ಹ್ಞೂ ಮಾತಾಡೋಣ ನಡಿ.
ಹ್ಞೂ, ಚಾಲೋ ಆತು ಇವ್ರದ್ದು ಟಸು ಪುಸು. ನೋಡು, ಗಂಡ ಮಗಲ್ದಾಗಿದ್ರು ಈಕೆ ವಯ್ಯಾರ ಇವನ ಜೊತೆ. ಇವರ ಏನು ಸುದ್ದದಾನ ಮನ್ಯಾಗ ಈಗ ಹೊಸ್ದಾಗಿ ಮದುವೆ ಕಟ್ಕೊಂಡು ಹೆಂಡ್ತಿದಾಳೆ, ಅಲ್ಲಿ ಬಿಟ್ಟು ಇಲ್ಲಿ ಇಟ್ಕೊಂಡಕ್ಕೆ ಅಂತೇಳಿ ಬಂದಾನ. ಏನು ಹಣೆ ಬರ ಏನೋ. ಇನ್ನು ನಾ ಇಲ್ಲಿದ್ರೆ ಆಕೆ ಎಬ್ಬಿಸಿ ಕಳ್ಸೋದ್ಕಿಂತ ನಾನು ಹೋಗೋದು ಚಲೋ.
ಯಪ್ಪ ಏನ?
ಓ ತಂಗಿ, ನಾನು ಕೆಲಸ ಐತಿಪ್ಪ, ಹೋಗ್ತೇನೆ. ಲೇ ಹೋಗಿ ಚಾ ಮಾಡ್ಕೊಂಬರೋಗು, ಮನ್ಯಾಗ ಬಂದಾನ, ಬಾರ ಮನೆಯಪ್ಪ ಕುಂದ್ರ ಬೈಲೆ. ಮತ್ತೇನಪ್ಪ ಹೊಸ ಜೋಡಿ ಹೆಂಗದರಿ? ಹ್ಞೂ, ಹೆಂಗದ ಹೆಂಡ್ತಿ? ಒಂದೀಟ್ ತೋರಿಸಿನ ಇಲ್ಲಲ್ಲ, ಮದುವೆಗೆ ಕರೀಲಿಲ್ಲ ಏನೂ ಇಲ್ಲ, ಎಲ್ಲ ಮಾಡ್ಕೊಂಬಿಟ್ರಪ್ಪ. ಹೆಂಡ್ತಿ ಹೆಂಗದಾಳ ಏನು ತೋರಿಸಪ್ಪ.
ಮನು, ಅದು ಏನು ಹೇಳ್ತಾನಂದ್ರೆ ಚಲೋಕ್ ಚಲೋ ಹೊಟ್ಟೆ ಕುಡ್ದಿಲ್ಲ ನೋಡು. ನಾನು ನೋಡು ಹೀರೋ ಅನಿಗತಿ ಚಂದಗದನ, ನನಗೆ ಕರಿಯಾಗಂಟು ಬಿದ್ದ.
ಯಾಕ್ಲೆ ಕಟ್ಕೊಂಡು ಗಂಡ ಕರಿ ಅಂತಿ? ಮದುವೆ ಆಗುವ ತಿಳಿಲಿಲ್ಲ, ಆಸ್ತಿ ಸಾಕಟ್ಟೈತೆ ಅಂತ ನೀನ ಮದುವೆಗೆ ಬಂದಿದ್ದಿ. ಹಾಂ, ನಾ ಏನೇನು ನಿನ್ನ ಮದುವೆ ಆಕನಂತ ನಾ ಮ್ಯಾಲೆ ಬಿದ್ದು ಬಂದಿದ್ದೆ, ನೋಡಕ್ಕೆ ಬಂದಿದ್ನಿ. ಹ್ಞೂ ಅಂತ ಒಪ್ಪಿಗೆ ಆತು, ನೀನು ಆಸ್ತಿ ಭಾಳ ಐತೆ ಅಂತ ಒಪ್ಕೊಂಡು ಬಿಟ್ಟು ಮತ್ತು ಈಗ ಯಾಕೆ ಮಾತಾಡಕತ್ತಿ ಆ ಮಾತು? ಛೇ, ಹೋಗ್ಲಿ ಬಿಡ್ರಪ್ಪ, ನಾನು ಕುಂತು ಮಾತಾಡಕ್ಕಂತ ಬಂದೇನಿ, ನೀವು ನೋಡ್ರಿ ನಿಮ್ದೇ ಚಾಲೂ ಮಾಡಿರಿ. ನಾನು ಹೆಂಡತಿ ಫೋಟೋ ತೋರಿಸ್ತಾನೆ ನೋಡ್ರಲ್ಲ. ಹ್ಞೂ ಹ್ಞೂ ತೋರಿಸ್ಲಿ, ಇದ್ರಾಗ ಐತೆ ನೋಡು. ನಾನು ಹಾಕಿದ್ದು ಇದನ್ನ ಮಾಡಕ್ಕೆ ಸಾಕು ಹೊಂಟಿದ್ನೆ, ಅದಕ್ಕೆ ನಿಂಗೆ ಇದ್ರಾಗ ಇಟ್ಟನ ಫೋಟೋ ನೋಡು.
ಅಯ್ಯ, ಏನು ಮನು ಇದ, ನೀನು ನೋಡ್ರೆ ಕೆಂಪು ಹೀರೋ ಇದ್ದಂಗೆ ಅದೀಪ. ಅಲ್ಲ, ನಿನಗೆ ಏನು ಕಮ್ಮಿ ಆಗೈತೆ ಹೇಳು? ರಾಜ್ಕುಮಾರ ರಾಜ್ಕುಮಾರ ನಿನ್ನಂತ ತಕೊಂಗ ಇಂಥ ಹೆಂಡ್ತ್ಯ ಎಷ್ಟು ಕರ್ರಗದಾಳ ನಿನ್ನ ಹೆಂಡ್ತಿ. ಈಕಿ ಜೊತೆ ಹೆಂಗಾರ ಸಂಸಾರ ಮಾಡಕತ್ತಿ?
ಏನು ಮಾಡೋದು, ನಾನು ಹಣೆ ಬರ್ದಾಗ ಆಕೆ ಬರ್ದಿದ್ಲ, ಹಂಗಾತು.
ಏ ಚಂದಿಲ್ ಬಿಡಪ್ಪ, ಕರಿ ಇಡ್ಲಿದ್ದಂಗೆ ಅದಾಳ. ಈಕಿ ಜೊತೆ ಹೆಂಗೆ ಜೀವನ ಮಾಡಕತ್ತಿಯಪ್ಪ ನೀನು? ಏ ಛೇ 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 ಛೇ, ಏನು ಈಕಿ ಹುಡುಗಿ ತೊಡಿಗಿ ಹೇಳಲ್ಲ, ತಲೆ ತುಂಬ ಎಣ್ಣೆ ಚಿಟಿ ಚಿಟಿ ಅನ್ನಕತ್ತೈತಿ ಫೋಟೋದಾಗ. ಇನ್ನು ನೋಡಾಕ ಹೆಂಗಿರ್ಬ್ಯಾಡ್ದಕ್ಕಿ. ಹಾಂ, ಆಕಿ ಜೋಡಿ ಹೆಂಗೆ ಜೀವನ ಮಾಡಕತ್ತಿ ನೀನು?
ಹಂಗಾರ ಈಕೆ ನೋಡಕ್ಕೆ ಚಂದ ಇಲ್ಲನ?
ಅಯ್ಯೋ ಥೂ, ವಾಂತಿ ಬರೋಣಂಗೆ ಅದಾಳ ಫೋಟೋದಾಗ. ಏನು ಕರೆ ಕರೆ ನೋಡ್ರಿ ಹೆಂಗಿರಬಾರ್ದು. ಹಾಂ, ಅಯ್ಯೋ ಎಂತಕ್ಕೆ ನೋಡಿ ಒಪ್ಕೊಂಡು ಯಪ್ಪ ನೀನು ಹೇಳಿದ್ದೆ ಅಂದ್ರೆ ನಾನು ಬಂಗಾರ ಅಂತ ಹುಡುಗಿ ತೋರಿಸ್ತಿದ್ನಲ್ಲ.
ಏ ತಾತ ಇಲ್ಲಿ ನೀ ಇಲ್ಲದೆಲ್ಲ ಹೇಳ್ಕೊಡ್ಕೊಂತ ಅವಂಗ ಈಗ ಹೊಸ್ದಾಗಿ ಮದುವೆ ಐತಿ, ಗಂಡ ಹೆಂಡತಿನ ಬ್ಯಾರೆ ಮಾಡಕ್ಕೆ ನೋಡಕತ್ತ. ತೊಂಬ ಇಲ್ಲಿ.
ಛೀ, ಎಂತ ಆಕಿನ ಮದ್ವೆಗೆ ನೀವ? ನೋಡ್ರಿ ಹೀರೋ ಇದ್ದಂಗೆ ಅದಾನ, ಇವಾಗ ಕರಿ ಗಂಡು ಬಿದ್ದಾಳ. ನಾನು ಹೀರೋವನಿ ಇದ್ದಂಗೆ ಅದನಿ, ಇವ್ ನನಗೆ ಕರಿಮ್ ಗಂಡು ಬಿದ್ದಾನ. ಏನು ಬೇಡ, ಇವನ್ನ ಬುಟ್ಟಿಗೆ ಹಾಕ್ಕೊಂಡು ಮಸ್ತ್ ಇವನ ಜೊತೆ ಎಂಜಾಯ್ ಮಾಡ್ಬೋದು. ರೊಕ್ಕನೂ ಸಿಗ್ತಾವು, ಎಲ್ಲನೂ ಸಿಗ್ತಾವು. ನೋಡ್ರಿ ನೋಡ್ರಿ, ಎಟ್ ನೋಡ್ರಿ ಕರಿ ಮತ್ತಿ ಬೆಳ್ಳಗಾಗೋದಿಲ್ಲ ನೋಡ್ರಿ.
ನಿಂದಿದ ಹಾಳಾದ ಆತು, ಎಲ್ಲಿ ಚಾನ ಬೇಡ ಏನು ಬೇಡತ್ತ. ಹ್ಞೂ, ಚಂದದಲ್ಪ ಕಣ್ಣ ಮುಗ್ಲಿ, ಏನು ಕರನ್ ಬಣ್ಣ ತೊಗೊಂಡು ಏನು ತೊಳ್ಕೊಂಡು ಕುಡಿದೈತನ? ಚಂದ ತಗೋ, ಏನು ಹಂಗೆಲ್ಲ ಇದನ್ನ ಮಾಡಬೇಡ. ಈಗ ಹೆಂಗೆ ಇದನ್ನ ಮಾಡ್ಕೊತ ಕುಂದಿರ್ತಾಳ ಆಕಿ ಮಾತು ಮನಸ್ಸನ್ನೇ ಹಾಕೋಬೇಡ. ಮಕ್ಕ ಯಾಕೆ ಸಪ್ಕ ಮಾಡ್ಕೊಂಡು ಮತ್ತು ಅದನ್ನ ತಲೆಗೆ ಹಾಕೊಂಡು ಮತ್ತೆ ಕುಡಿಯಾಕ ಗಿಡಕ್ಕೆ ಹೋಗಿ. ಇಲ್ಲಿಲ್ಲ. ಹ್ಞೂ ಕೊಡ್ರಿ. ಹ್ಞೂ, ನಾ ಬರ್ತೇನೆ ತಗೋಲಿ ಸುಂದ್ರಿ.
ಹ್ಞೂ ಅಲ್ಲ, ನಾ ಹಂಗಂತ ಅನ್ಯಂತೆ ಬೇಜಾರಾತನ ಮತ್ತೆ ನಿನಗೆ ಮಕ ಸಪ್ಕ ಮಾಡ್ಕೊಂಡಿಯಲ್ಲ.
ಹಂಗೇನಿಲ್ಲ.
ಇರು, ಬಾಗ್ಲ ಹಾಕಿ ಬರ್ತೇನೆ, ನನ್ನ ಗಂಡ ಹೋದನ್ ನೋಡಿ.
ಅಲ್ಲ, ನಾನು ಅಷ್ಟು ಚಂದ ಇದ್ದೀನಿ, ನನಗೆ ಎಂಥ ಹೆಂಡ್ತಿನ ಮದುವೆ ಮಾಡಿಬಿಟ್ಟ ನಮ್ಮ ತಮ್ಮ. ಅಂದ್ರೆ ನಮ್ಮ ತಮ್ಮ ನನಗೆ ಮೋಸ ಮಾಡಿದೆನ? ಅಲ್ಲ, ಈಕಿ ನನ್ನ ಬುಟ್ಟಿಗೆ ಬಿದ್ದಾಳ, ಇನ್ನು ನನಗೆ ಚಂದನ ಹುಡುಗಿ ಸಿಗ್ತಿರ್ಕಿಲ್ಲನ? ಇಂಥ ಹೀರೋನಿ ಅಂತಕ್ಕೆ ನನಗೆ ಅದಾಳ, ಸಾಕಲ್ಲ, ಈಕಿ ಜೊತೆ ಜೀವನ ಮಾಡ್ಕೊಂತ ಹೋಕ್ಕೀನಿ. ನನಗೆ ನನ್ನ ಹೆಂಡ್ತಿ ಬೇಡ. ಈಕಿ ಚಂದಿಲ್ಲ ಅಂದಾಳ, ನಾಳೆ ಆಕಿನ ಎಲ್ಲಾರ ಹೊರಗೆ ಕರ್ಕೊಂಡು ನೋಡಕತ್ರ ಮಾಡಕತ್ರ ಮಂದಿ ಅಯ್ಯೋ ಇವ್ ನೋಡ್ರಿ ಎಷ್ಟು ಚಂದಾನ, ಹೆಂಡ್ತಿ ನೋಡಿ ಎಂಥದಕ್ಕೆ ಏನಾಗ್ಯಾನ ಅಂತ ಅನಿಸ್ಕೋದು ಬೇಡ. ನಾ ಆಕಿ ಜೊತೆ ಏನು ಸೇರೋದೇ ಇಲ್ಲ, ದಿನ ಬಾಡಿಗೆ ಹೋಗ್ಬಿಡ್ತೇನೆ, ಇಲ್ಲಾಂದ್ರೆ ಇಲ್ಲಿ ಬಂದು ಕುಂದಿರ್ತೇನೆ. ಹ್ಞೂ ಹ್ಞೂ ಬಂದ್ಲು. ನನ್ನ ತಲೆ ಭಾಳ ನುಸಾಕೈತಿ, ಏನಾದರೂ ತೊಗೊಂಬ ಅಂತ ಆಕಿ.
ಹೇಳು ಮತ್ತೇನು? ಹಾಂ, ಏನು ಕುಡಿತಿ?
ತಲೆ ನೋವು ಹೋಗುವಂಥದ್ದು ಏನಾರು ತೊಗೊಂಬಂದು ಕೊಡು ಮೊದಲು ನನಗೆ. ತಲೆ ಒಂದು ದೊಡ್ಡ ಕೆಟ್ಟ ನುಸಾಕತ್ತೈತಿ.
ತನ್ನಿರು, 5 ಮಿನಿಟ್ಸ್ ವೇಟ್ ಮಾಡು, ಬರ್ತೀನಿ ರಾಜಾ. ಇದನ್ನು ಕುಡಿಸ್ತೀನಿ ಇವಾಗ. ಇದನ್ನು ಕುಡ್ದಂದ್ರೆ ನನ್ನಂತೇಳಿ ತಾನ ಬರ್ತಾನೆ. ನನಗೆ ಕರಿಯಾನ್ ಜೋಡಿ ಜೀವನ ಮಾಡೋಕ್ಕಾಗವತ್ತು. ನನಗೆ ಒಂದು ಕೂಸಾಗ್ಬೇಕಂದ್ರೆ ಕರಿಯಾನ್ ಜೊತೆ ಒಂದೇ ಒಂದು ಸಲ ಸಂಸಾರ ಮಾಡೀನಿ. ನಾನು ಅದು ಕತ್ತಲಾಗ ಗೊತ್ತಾಗಲಿಲ್ಲ. ಆದ್ರೆ ನನಗೊಂದು ಕೂಸಾಗ್ಬೇಕಂದ್ರೆ ಅದಕ್ಕೆ ಇವ ಬೇಕು. ಇವನ ಜೊತೆ ಇದ್ದ ಚಂದನ ಮಕ್ಕಳು ಆಡಿತಾನೆ, ಇಲ್ಲಾಂದ್ರೆ ಕರಿಮನಂತ ಹುಟ್ಟು ಬಿಡ್ತಾವೆ. ಬೇಡ ಬೇಡ, ನನ್ನ ಮಕ್ಕಳು ಅಂದವಾಗಿ ಸುಂದರವಾಗಿ ನನಗತೆ ಇವನಗತೆ ಹುಟ್ಟಬೇಕು. ಕೇಳಿರ ನಾನು ಒತ್ತಾವಲ್ಲ ಅಂತ ಹೇಳಕ್ಕೆ ಬರ್ತೈತೆ ಮಂದಿಗೆ. ಮೊದಲ ಇವಾಗ ಇದನ್ನು ಹಾಕ್ತೇನೆ ಟಾನಿಕ್ಕು, ಆಮೇಲೆ ಐತಿ ನನ್ನ ರಾಜ್ಯಭಾರ. ತಗೋ ಡಾರ್ಲಿಂಗ್, ಕುಡಿ.
ಅಲ್ಲಿ ಸುಂದ್ರಿ, ಖರೇನೆ ಚಂದಿಲ್ಲ ನಕ್ಕಿ?
ಖರೇನ ಖರೇನ ಚಂದಿಲ್ಲ, ಎಷ್ಟು ಚಂದದಿ ನೀನು, ಕೈ ತೊಳೆದು ಮುಟ್ಬೇಕು ಅನಿಸ್ತತ್ ನನಗೆ, ಅಷ್ಟು ಚಂದದಿ, ಹೀರೋ ಇದ್ದಂಗದಿ. ಈ ಹೇರ್ ಸ್ಟೈಲ್ ಹಿಂಗೆ ಒಂದು ತೆಗೆದು ಬೇರೆ ಥರ ಮಾಡಿದಂತಂದ್ರು ರಾಜಕುಮಾರ್ ಕಂಡಂಗೆ ಕಾಂತಿ. ಅಂಥದ್ರಾಗ ಹೋಗಿ ಹೋಗಿ ಕರಿ ಇದ್ದೇನು ಮದುವೆಗೆ ಅಲ್ಲ, ನಿನಗೇನು ಬೇರೆ ತಿಳಿಲೇ ಇಲ್ಲ. ಅಷ್ಟಕ್ಕೂ ನೀ ಬಂದು ಮದುವೆಗಿಂತ ಪೈಲ ನಂಗೆ ಹೇಳಿದ್ದಿ, ಫೋಟೋ ತೋರಿಸಿದ್ದೆ ಅಂದ್ರೆ ನಾ ಒಪ್ಕೋತಿರ್ಕಿನ ಇಲ್ಲಪ್ಪ. ಮತ್ತು ಆಕೆ ಎಷ್ಟು ಈ ಫೋಟೋದಾಗ ಎಣ್ಣೆ ಮಜ್ಜಲಾಗ್ಯಾಳ ಅಲ್ಲ, ರಿಯಲ್ ಆಗಿ ಹೆಂಗಿರ್ಬಾರ್ದಕ್ಕಿ? ಚಿಚಿ ಚಿಚಿ, ಆಕೆ ಜೊತೆ ಜೀವನ ಮಾಡಿದಿನ?
ಹ್ಞೂ ಮಾಡೀನಿ.
ಇನ್ನೇನು ಮಾಡೋಕ್ಕಾಗತ್ತ ರಾಜಾಗ? ಮತ್ತು ಮದುವೆ ಆಗಿದೆ ಅಂದ್ರೆ ಆಕೆ ಜೋಡಿ ಜೀವನ ಮಾಡಲೇಬೇಕಲ್ಲ, ಬಿಟ್ರೆ ಅವ್ರ ಮನ್ಯಾಗ ಹೋಗಿ ಹೇಳ್ತಾಳ ಅಲ್ಲ.
ಏನು ಮಾಡಲಿನ, ನನಗೆ ನೀ ಹಂಗೆ ಹೇಳಿದಲ್ಲ, ತಲೆಯಾಗ ಅದ ಹೋಗ್ಬಿಡ್ತು.
ಅಯ್ಯೋ, ಹೋದ್ರೆ ಹೋಗೋದು ಬಿಡು, ಬಿಟ್ಬಿಡು, ಬ್ಯಾರೆದ್ ನೋಡಿ ಮದುವೆ ಮಾಡ್ತಾನಂತ, ಆಕೆಗೆ ಡೈವರ್ಸ್ ಕೊಟ್ಬಿಡು, ಏನಂತಿ?
ಬ್ಯಾರೆದ್ದು ಯಾಕೆ ಬೇಕು? ಹ್ಞೂ ನೀನೇ ಅದಿಯಲ್ಲ ಸಾಕು ನನಗೆ. ಮನ್ಯಾಗ ಅದಿರಲಿ, ಹೊರಗೆ ನೀ ಇರ್ತಿ. ಹ್ಞೂ ಏನಂತಿ?
ಹಂಗಂತೀಯ? ಸರಿ ಆಯ್ತು, ಕುಡಿ. ಕುಡಿದ್ಬಿಟ್ಟು ಬಾ, ನಂದು ಕೆಲಸ ಐತಿ, ಕೆಲಸ ಮಾಡೋಣಂತ. ಆಮೇಲೆ ಇದು ಏನದು, ನನಗೆ ಈ ಸಲ ಹಾಂ, ಉಂಗ್ರ ಬೇಕಾಗೈತಿ. ನಿಂದು ಬಾಡ್ಗಿದು ಎಷ್ಟು ಬಂತು? ಏನು ನಿಮ್ಮ ಮನ್ಯಾಗ ಉಳ್ದದ್ ಕೊಟ್ಟು ನನಗೆ ಉಳ್ದದ್ ಕೊಡ್ತೀಯಲ್ಲೋ?
ಉಂಗ್ರನ ಆಯ್ತು, ಇವಾಗ ಮಾಡಕ್ಕನ ಮುಂದಿನ ತಿಂಗ್ಳು ಬರ್ತದಲ್ಲ, ಆವಾಗ ತೊಗೊಂಬಿಡಂತೆ ತಗೋ. ಏನು ನಮ್ಮಪ್ಪ ಹೇಳ್ದ ಡಬಲ್ ಬಾಡಿಗೆ ಹೊಡ್ಯಾಕತ್ತಾನ ಗೊತ್ತೈತಲ್ಲ, ಅದೆಲ್ಲ ನಿನಗೆ. ಹ್ಞೂ, ಅಲ್ಲ ಇದು ಜಂಪರ್ ಮಸ್ತ್ ಐತೆ ನೋಡು, ಇಂಥವು ಹಾಕು ಅಂತ ಹೇಳ್ಬೇಕು ನಾನು ಹೆಂಡ್ತಿಗೆ.
ಇಂಥವು ಹಾಕೊಂಡ್ಲಂದ್ರೆ ಕೈ ಎಲ್ಲ ಕರಿ ಎಂಡಗತ್ತೆ ಕಾಣ್ತಾಳ, ಚಂದ ಕಾಣಂಗಿಲ್ಲ ಬಿಡು ನೀನು ಹೆಂಡ್ತಿ. ಹ್ಞೂ, ನಡಿ ನಡಿ, ನಂದು ಒಳಗೆ ಅಡುಗೆ ಮಾಡೋದೈತಿ, ಅಟ ಉಳ್ಳಾಗಡ್ಡಿ ಹೆಂಚಿ ಕೊಟ್ಟು ನಡಿ.
ಉಳ್ಳಾಗಡ್ಡಿನೂ ಹೆಂಚಿ ಕೊಡ್ತೀನಿ, ಬೆಳ್ಳುಳ್ಳಿನೂ ಕೊಡ್ತೀನಿ ಬಾ.
ಹ್ಞೂ ಹ್ಞೂ, ನಡಿ ನಡಿ.